ನೋಡಿ, ಬಿಟ್ಟಿದ್ಕೊಳ್ಳೆ ಛತ್ರಿ ಮೇಲೆ ಹೋಗ್ತಾನೆ. ಪವರ್ಫುಲ್ಲು ಅಂತ ಹೇಳ್ಬೋದು ಸ್ನೇಹಿತರೆ. ಇವೆರಡು ಬ್ರೀಡು ನೋಡಿ ನೋಡಿ ನೋಡಿ, ಬಿಟ್ಟಿ ಬಿಟ್ಟಿ ಇದ್ಕೊಳ್ಳೆ ಹೊಡ್ತಾವ ನೋಡಿ ನೋಡಿ ನೋಡಿ. ಅವನಿಗೆ ಖುಷಿ ಅವನಿಗೆ, ನನಗೆ ಬಿಡ್ ಫ್ರೆಂಡ್ಸ್ ಬಂದ್ರು ಆರಾಣ ಆಕಾಶಕ್ಕೆ ಅಂತ. ಇವೆರಡು ಕೂಡ ಒಳ್ಳೆ ಪಟ್ಟಗಳು ಸ್ನೇಹಿತರೆ, ಮನೆ ಪಟ್ಟಗಳು ಇವೆರಡು. ಇದು ಮೈಸೂರ್ದು ಅಕ್ಕಿ ಇದು ಸ್ನೇಹಿತರೆ, ನನಗೆ ಪರಿಚಯ ಇರೋರ ಹತ್ರ ತರಿಸ್ಕೊಂಡೆ. ಇದನ್ನ ಧೂಮ ರೇಕ್ದಾರ್ ಅಂತಾರೆ ಅಥವಾ ರೇಕ್ದಾರ್ ಅಂತಾರೆ. ಸೊ ತುಂಬ ಒಳ್ಳೆ ಗಂಡಿದು. ಇದು ಬ್ರೀಡಿಂಗ್ ಪರ್ಪಸ್ಸಿಗೆ ದೊಡ್ಡ ಅಕ್ಕಿಯಾಗೆ ತಂದಿಟ್ಕೊಂಡಿರುವಂಥದ್ದು. ಕಣ್ಣು ನೋಡ್ಬೋದು ಸ್ನೇಹಿತರೆ, ನೀವು ಕಣ್ಣು ತೋರಿಸಿ ನೋಡಿ ಸ್ನೇಹಿತರೆ, ಕಣ್ಣು. ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಎಲ್ಲ ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ ಅನ್ಕೊಂಡಿದ್ದೀನಿ ಸ್ನೇಹಿತರೆ. ಪ್ರತಿಯೊಬ್ಬರಿಗೂ ಯಾವ್ದಾರ ಒಂದು ಪ್ರಾಣಿ ಪಕ್ಷಿ ಮೇಲೆ ಒಂದು ಪ್ಯಾಷನ್ ಇರ್ತದೆ. ಸೊ ಅದೇ ರೀತಿ ನನಗೂ ಕೂಡ ಸಣ್ಣ ವಯಸ್ಸಿಂದ ಈ ಕೋಳಿ, ಕುರಿ, ಪಾರಿವಾಳ ಅಂತ ಬಂದಿದ್ದೀನಿ. ಸೊ ಇವಾಗ ಸದ್ಯಕ್ಕೆ ನನ್ನ ಹತ್ರ ಈ girebaz ತಳಿಯ ಪಾರಿವಾಳಗಳಿದ್ದಾವೆ. ಸೊ ಅದನ್ನ ತೋರಿಸ್ತೀನಿ ಸ್ನೇಹಿತರೆ, ನನ್ನ ಹತ್ರ ಇರುವಂಥ ತಳಿಗಳು ಹೇಗಿದ್ದಾವೆ ನೋಡೋಣ ಬನ್ನಿ. ಸೊ ಡೈಲಿ ಇದೆ ನನಗೆ ಕೆಲಸ ಆಯಿತು. ಸೊ ಕೆಲಸ ಮುಗಿಸ್ಕೊಂಡು ಸಂಜೆ ಬಂದಮೇಲೆ ಈ ಪಾರಿವಾಳಗಳಿಗೆ ಮೇಯಿಸ್ಕೊಂಡಿದ್ರೆ ಅದೇ ಒಂದು ಖುಷಿ ನಮಗೆ. ಸೊ ಬನ್ನಿ ನೋಡೋಣ ಸ್ನೇಹಿತರೆ, ನನ್ನ ಹತ್ರ ಯಾವ್ಯಾವ ತಳಿ ಇದೆ, ಹೇಗಿದೆ ಬ್ಲಡ್ ಲೈನ್ಸ್ ನೋಡೋಣ ಸ್ನೇಹಿತರೆ. ಮೊದಲನೇದಾಗಿ ನಮ್ಮ ಮನೇಲಿ ಒಂದು ಪಟ್ಟ, ಫಸ್ಟ್ ಪಟ್ಟ ನಮ್ಮ ಮನೆಗೆ ನೋಡಿ ಸ್ನೇಹಿತರೆ, ಇದೇ ನಮ್ಮ ಮನೆ ಫಸ್ಟ್ ಪಟ್ಟ ನೋಡಿ ಸ್ನೇಹಿತರೆ. ಇವನೇ ನಮ್ಮ ಮನೆ ಮೊದಲನೇ ಪಟ್ಟ. ನೋಡಿ, ಬಿಟ್ಟಿದ್ಕೊಳ್ಳೆ ಛತ್ರಿ ಮೇಲೆ ಹೋಗ್ತಾನೆ. ಸೊ ನೋಡಿ ಸ್ನೇಹಿತರೆ, ಯಾವತ್ತು ಈ girebaz ಅಂದ್ರೆ ಛತ್ರಿಗೆ ರೂಢಿ ಇರ್ಬೇಕು. ಏನ್ ಛತ್ರಿ ಅಂತ ನಾವು ಮಾಡಿದೀವಿ ಅಲ್ಲಿ, ಸೊ ಅದಕ್ಕೆ ಗಿರೇಬಾಜ್ಗಳು ರೂಢಿ ಇರಬೇಕು. ನೋಡಿ, ನಾನು ತೆಗೆದು ಅದ್ರ ಮೇಲೂ ಎಸಿಲಿಲ್ಲ, ಏನಿಲ್ಲ, ಆಚೆ ಬಿಟ್ಟಿದ್ಕೊಳ್ಳೆ ಅದೇನಾಯ್ತು, ಸೀದಾ ಛತ್ರಿ ಮೇಲೆ ಹೋಯ್ತು. ಸೊ ಇದೇ ರೀತಿ ರೂಢಿ ಇರಬೇಕು. ಯಾಕೆಂದ್ರೆ ಈ girebaz ಟೂರ್ನಿಮೆಂಟ್ಗಳಲ್ಲಿ ನಿಮಗೆಲ್ಲ ತುಂಬಾ ಜನ ಗೊತ್ತಿರತ್ತೆ, ಅದು ಆರಿ ಬಂದು ಛತ್ರಿ ಮೇಲೆ ಕೂರ್ಬೇಕು. ಅಲ್ಲಿ ಇಲ್ಲಿ ಕೂತ್ರೆ ಅದೆಷ್ಟೇ ಗಂಟೆ ಆರಿದ್ರು ಅದು ಲೆಕ್ಕಕ್ಕೆ ಬರಲ್ಲ, ಅದು ಖಾಲಿ ಅಂತಾನೆ ಬರ್ಕೋತಾರೆ. ಸೊ ನೋಡಿ ಸ್ನೇಹಿತರೆ, ಇದು ಫಸ್ಟ್ನೇ ಪಟ್ಟ. ಅದನ್ನ ನೋಡಿ ಸ್ನೇಹಿತರೆ, ಝೂಮ್ ಮಾಡಿ, ಅದು ಇದ್ರ ಅಪ್ಪ ಅಂತ ಇದ್ರ ಅಪ್ಪ ಅಮ್ಮನ್ ತೋರಿಸ್ತೀನಿ ಬನ್ನಿ ಸ್ನೇಹಿತರೆ. ಇದು ನೋಡಿ, ತುಂಬಾ ಸ್ವಲ್ಪ ನಾನು ಮುಟ್ಟಲ್ಲ ಅಕ್ಕಿಗಳನ್ನ, ಹತ್ರ ಬನ್ನಿ, ನನ್ನ ಅಕ್ಕಿಗಳನ್ನ ಮುಟ್ಟಲ್ಲ ಜಾಸ್ತಿ. ಸೊ ಹಂಗಾಗಿ ಬಿಟ್ರೆ ಗಾಬರಿ ಆಗ್ತವೆ. ಸೊ ನೋಡಿ, ಇದೇ ಅಪ್ಪ ಅದ್ರದ್ದು. ಝೂಮ್ ಮಾಡಿ ಕಣ್ಣು. ಕುರ್ಜಲ್ಲಿ ಇವಾಗ ಕುರ್ಜಿಗೆ ಬಂದಿದೆ ಸ್ನೇಹಿತರೆ. ತುಂಬಾ ಒಳ್ಳೆ ಗಂಡು, ತುಂಬಾ ಒಂಥರ ಏನಂತಾರೆ ಇದು ಬ್ರೀಡಿಂಗ್ ಗಂಡು ಅನ್ಬೋದು ಸ್ನೇಹಿತರೆ. ಮರಿ ಆಗಿ ಮರಿ ದೊಡ್ಡದಾಗದಂಗ ತುಂಬಾ ಚೆನ್ನಾಗಿ ತಾ ಮರಿಗೆ ಮೇವು ಕೊಡತ್ತೆ. ಸೊ ತಾಯಿ ತೋರಿಸ್ತೀನಿ ಬನ್ನಿ ಸ್ನೇಹಿತರೆ. ಸೊ ನೋಡಿ ಸ್ನೇಹಿತರೆ, ಇದೇ ತಾಯಿ. ಇವಳ ಕಣ್ಣು ನೋಡ್ಬೋದು ನೋಡಿ, ರಿಂಗ್ ಇಲ್ಲ ಸ್ನೇಹಿತರೆ, ಎರಡು ಪ್ಲೇನ್ ಕಣ್ಣುಗಳು, ರಿಂಗ್ ಇಲ್ಲ. ರಿಂಗಿರೋ ಹಕ್ಕಿಗಳು ಮಾತ್ರ ನಾವು ಅಂದ್ರೆ ಏನು ಈ ಕಣ್ಣು ಪುತ್ಲಿ ಇದೆಯಲ್ಲ ಅದ್ರ ಸುತ್ತಲೂ ರಿಂಗಿರೋ ಹಕ್ಕಿಗಳು ಮಾತ್ರ ಒಳ್ಳೆ ಹಕ್ಕಿ ಅನ್ಕೊಳ್ಳೋದು ತಪ್ಪು. ಒಳ್ಳೆ ಸೊ ನಮ್ಮಲ್ಲಿ ಹಕ್ಕಿಗಳು ಹಂಗೆ ನೋಡಿ ಸ್ನೇಹಿತರೆ, ತುಂಬಾ ಶೈನಿಂಗ್ ಇರ್ತವೆ. ನಾವು ಪದೇ ಪದೇ ಹಕ್ಕಿಗಳು ಮುಟ್ಟಲ್ಲ, ನಾವು ಯಾವತ್ತು ಹಕ್ಕಿಗಳನ್ನ ಪದೇ ಪದೇ ನೋಡಿ ಕೈಯಲ್ಲೂ ಆಡ್ತಾ ಇಲ್ಲ ಇದು. ಸೊ ನಾವು ಕಡ್ಡಿಲೇ ಗುಡಿ ಓಡಿಸ್ತೀವಿ, ಕಡ್ಡಿಲೇ ಆಚೆ ಬಿಟ್ಟು ಮೇಯಿಸ್ತೀವಿ. ಸೊ ಈಗ ಈ ಸ್ನೇಹಿತರೆ, ಸೊ ಇದ್ರ ಪಟ್ಟನೆ ಅದು ಅದನ್ನ ಕೈಯಲ್ಲಿ ಹಿಡಿದು ತೋರಿಸ್ತೀನಿ ನೋಡಿ ಈಗ ನೋಡಿ ಸ್ನೇಹಿತರೆ, ಇದೇ ಏನು ಇವಾಗ ಒಂದು ತಾಮ್ರೈಲ್ ಗಂಡು ಮಕ್ಷಿ ಹೆಣ್ಣು ತೋರಿಸ್ನಲ್ಲ, ಅದ್ರ ಮಗ, ಮೊದಲನೇ ಮಗ ಇವನು. ಕರೆಕ್ಟಾಗಿ ನೋಡಿ ಸ್ನೇಹಿತರೆ, ನನ್ನ ಪ್ರಕಾರ ಒಂದು ನಲ್ವತ್ತೆಂಟು ದಿವಸದ ಪಟ್ಟ ಇದು. ಹೇಗಾಗಿದೆ ನೋಡಿ ಗ್ರೋತ್, ನೋಡಿ ಹೇಗಿದೆ ನೋಡಿ ರೆಕ್ಕೆ. ತುಂಬ ಒಳ್ಳೆ ಪಟ್ಟ ಸ್ನೇಹಿತರೆ. ಈಗಲೇ ನಾಲ್ಕು ನಾಲ್ಕು ರೌಂಡ್ ಐದೈದು ರೌಂಡ್ ಹೊಡೆದು ಹೊಡೆದು ಕೂರ್ತಾ ಇದೆ ಮನೆ ಮೇಲೆ. ಇದು ತಂದೆ ಥರನೇ ಪ್ಯೂರ್ ಬಣ್ಣ ಬಂದಿಲ್ಲ, ಸ್ವಲ್ಪ ಗೇರುವ ಬಣ್ಣ ಟಚ್ ಆಗಿದೆ. ಸೊ ನಾನು ಡೈಲಿ ಮನೆ ಮೇಲೆ ಎಸಿತಾ ಇದ್ದೀನಿ ಸ್ನೇಹಿತರೆ ಸದ್ಯಕ್ಕೆ, ಯಾಕೆಂದರೆ ನನ್ನ ಮಕ್ಕಳು ಅಲ್ಲಿ ಇಲ್ಲಿ ಹೋಗಿ ಎಸಿತಾ ಇಲ್ಲ. ಸೊ ಮನೆ ಮೇಲೆ ಎಸಿತಾ ಇದ್ದೀನಿ ನೋಡಿ ಸ್ನೇಹಿತರೆ. ಬಿಟ್ಟರೆ ಸೀದಾ ಅದು ಛತ್ರಿ ಮೇಲೆ ಹೋಗ್ಬೇಕದು, ಆ ರೀತಿ ರೂಢಿ ಇರಬೇಕು. ಸೊ ಬನ್ನಿ ಸ್ನೇಹಿತರೆ, ಇನ್ನೆರಡು ಮಕ್ಷಿ ಪಟ್ಟಗಳನ್ನ ತೋರಿಸ್ತೀನಿ ಸ್ನೇಹಿತರೆ. ಪವರ್ಫುಲ್ಲು ಅಂತ ಹೇಳ್ಬೋದು ಸ್ನೇಹಿತರೆ ಇವೆರಡು ಬ್ರೀಡು. ನೋಡಿ ನೋಡಿ ನೋಡಿ, ಬಿಟ್ಟಿ ಬಿಟ್ಟಿ ಇದ್ಕೊಳ್ಳೆ ಹೊಡ್ದಾವ್ ನೋಡಿ ನೋಡಿ ನೋಡಿ. ಅವನಿಗೆ ಖುಷಿ ಅವನಿಗೆ, ನನಗೆ ಬಿಡ್ ಫ್ರೆಂಡ್ಸ್ ಬಂದ್ರು ಆರಾಣ ಆಕಾಶಕ್ಕೆ ಅಂತ. ಇವೆರಡು ಕೂಡ ಒಳ್ಳೆ ಪಟ್ಟಗಳ ಸ್ನೇಹಿತರೆ, ಮನೆ ಪಟ್ಟಗಳು ಇವೆರಡು. ನೋಡಿ ಹತ್ರ ಬನ್ನಿ, ಹೇಗಿದೆ ನೋಡಿ ಮಟ್ಟ. ಇದ್ರ ಅಪ್ಪ ಅಮ್ಮನ್ ತೋರಿಸ್ತೀನಿ ಸ್ನೇಹಿತರೆ. ಅಪ್ಪನ್ ನೋಡ್ರೆ ಖುಷಿ ಆಗ್ಬಿಡ್ತೀರಾ, ಹಂಗಿದಾನೆ ಒಳ್ಳೆ ಬ್ಲಡ್ ಲೈನು ಒಂಥರ. ಇವಂತೂ ಹೆವಿ ಪವರ್ಫುಲ್ ಬ್ಲಡ್ ಲೈನ್ ಅನ್ಕೊಳ್ಳಿ ಸ್ನೇಹಿತರೆ. ಬಿಟ್ಟಿದ್ಕೊಳ್ಳೆ ಓಡ್ತವೆ. ಇನ್ನ ಮರಿಗಳು, ಅದ್ರ ಹಿಂದಿನ ಮರಿಗಳಿವು. ಆ ನೋಡಿ ಅಲ್ಲಿ ನೋಡಿ, ಬಂದ ಬಂದ ನೋಡಿ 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 ನೋಡಿ, ಅವನಿಗೆ ಖುಷಿ ಖುಷಿ ಆಗದೆ ನಾನು ನೋಡ್ಸ್ತಾನೆ ಇಲ್ಲ ನೋಡಿ ಅವನಿಗೆ. ಅವನಿಗೆ ಜೊತೆ ಬೇಕು, ಜೊತೆ ಅಕ್ಕಿ ಬೇಕು ಅವನಿಗೆ. ಹಂಗಾಗಿ ಇದ್ ಮಾಡ್ತೀರ. ಜೊತೆ ಸಿಕ್ಬಿಟ್ರೆ ಯಾರು ಆರಕ್ಕೆ ತುಂಬಾ ಮೇಲೆ ಹೋಗ್ತಾನ ಅವನು. ಯಾರು ಜೊತೆ ಅಕ್ಕಿಲ್ಲ ನನ್ನ ಮನೇಲಿ, ಈಗ ದೊಡ್ಡ ಅಕ್ಕಿಗಳಿಲ್ಲ ಆರೋದು ಅಂತ. ಹಂಗಾಗಿ ನನಗೆ ಕಷ್ಟ ಆಗ್ತಾ ಇದೆ. ಒಂದ್ ದೊಡ್ಡ ಅಕ್ಕಿ ಮಾಡ್ಕೊಳ್ಳಿ, ಆರಕ್ ಮನೆಗೆ ಹೋಗಿ ಮೇಲ್ ಆಕಾಶಕ್ಕೆ ಹೋಗಿ ಕೆಳಗ್ ಬರಕ್ಕೆ ಒಂದ್ ದೊಡ್ಡ ಅಕ್ಕಿ ಮಾಡ್ಕೊಳ್ಳಿ. ಇವರಿಬ್ರು ಅಪ್ಪ ಅಮ್ಮನ್ ತೋರಿಸ್ಬಿಡ್ತೀನಿ ಬನ್ನಿ. ಏನ್ ಮಕ್ಷಿ ಜೊತೆ ತೋರಿಸ್ತೆ ಅವರಿಬ್ರು ಅಪ್ಪ ಅಮ್ಮನ್ನ ಸ್ನೇಹಿತರೆ ನೋಡಿ, ಇದೆ ಆ ಎರಡು ಮಕ್ಷಿಗಳ ಅಮ್ಮ. ಸಣ್ಣ ನೆಕ್ಕು ತುಂಬಾ ಶಾರ್ಟ್ ಬರತ್ತೆ ಇದ್ರದ್ದು. ಬಣ್ಣ ಮಕ್ಷಿ ಬಣ್ಣದಲ್ಲೇ ಬರುತ್ತೆ. ನನ್ನ ಹತ್ರ ತಂದೆ ತಾಯಿಗಳೆಲ್ಲ ತುಂಬಾ ನೈ ತುಂಬಾ ಕ್ಲೀನ್ ಬರ್ತವೆ. ನಾನು ಇದಂತಲ್ಲ, ಯಾವ ಅಕ್ಕಿಗಳನ್ನು ಕೂಡ ಮುಟ್ಬೇಡಿ ಜಾಸ್ತಿ, ನಾವು ಹಂಗಿರ್ಬೇಕು. ಅದು ಪೌಡ್ರು ಅನ್ನೋದೇನಂತಾರೆ, ಅಕ್ಕಿಗಳ ಮೈ ಮೇಲೆ ನೀರು ಬಿದ್ದರೆ ಜಾರಬೇಕು, ನೀರೇ ನಿಲ್ಬಾರ್ದು, ಆ ಥರ ಇರ್ಬೇಕು ಅಕ್ಕಿಗಳು. ತುಂಬ ಶಾರ್ಟ್ ನೆಕ್ಕು ಸ್ನೇಹಿತರೆ. ಇವಳು ಇವು ಕೂಡ ಕಣ್ಣಲ್ಲಿ ರಿಂಗ್ ಇಲ್ಲ ನೋಡಿ, ನೀವು ಝೂಮ್ ಮಾಡ್ಬೋದು. ತುಂಬಾ ಕ್ಲೀನಾಗಿ ನೋಡ್ರೆ ಒಂದು ರಿಂಗ್ ಇದೆ, ಸಣ್ಣ ರಿಂಗು, ಅಷ್ಟು ದೊಡ್ಡ ರಿಂಗ್ ಕಾಣಲ್ಲ ನೋಡಿ. ಸೊ ಇದು ಮಕ್ಷಿ ಹೆಣ್ಣು ಅಥವಾ ಚಪ್ಪರ್ ಹೆಣ್ಣು ಅಂತಾರೆ. ಸೊ ಏನ್ ಬೇಕಾದ್ರೆ ಅನ್ಬೋದು. ಸೊ ಬನ್ನಿ ಸ್ನೇಹಿತರೆ ನೋಡಿ, ತಂದೆ ಇವನು ಒಳ್ಳೆ ಸಿಂಗಲ್ ಬಾಲ, ಒಳ್ಳೆ ಅಕ್ಕಿ. ನನ್ನ ನನ್ನ ಮನೆ ದಾವಡಿಯಲ್ಲಿ ಒಂದು ದೊಡ್ಡ ಅಕ್ಕಿ ಇದೇ, ಸೇ ಫೇವ್ರೇಟ್ ಅಕ್ಕಿ ಅಂದ್ರೆ ಇದೆ ನೋಡಿ ಸ್ನೇಹಿತರೆ. ತುಂಬಾ ಒಳ್ಳೆ ಅಕ್ಕಿ, ಒಳ್ಳೆ ಗಂಡು. ಬ್ರೀಡಿಂಗ್ ಇರ್ಬೋದು ಅಥವಾ ಫ್ಲೈಯಿಂಗಿಗೆ ಇರ್ಬೋದು, ತುಂಬ ಒಳ್ಳೆ ಅಕ್ಕಿ. ಈಗೇನು ನಾನು ಎರಡು ಪಟ್ಟಗಳು ತೋರಿಸ್ತೆ, ಮಕ್ಷಿ ಜೊತೆ ಪಟ್ಟಗಳು, ಅದ್ರ ತಂದೆ ಇವನು. ಐ ಕೂಡ ತುಂಬ ಒಳ್ಳೆ ಇದೆ, ತುಂಬ ಒಳ್ಳೆ ಬಣ್ಣ, ಒಳ್ಳೆ ಬಲ.
ಯಾಕೆ ಅಂದ್ರೆ ಬನ್ನಿ ಹತ್ರ ನೋಡಿ, ಇವನು ಹೇಗಿದ್ದಾನೆ ನೀವೇ ಹೇಳ್ಬೇಕು, ನನಗೆ ಇವನ್ ಬಗ್ಗೆ ಗೊತ್ತಿಲ್ಲ. ಅಂದ್ರೆ ಇವನ್ ಬ್ಲಡ್ ಲೈನ್ ಬಗ್ಗೆ ಇರ್ಬೋದು, ಅಥವಾ ಇದು ಒಳ್ಳೆ ಅಕ್ಕಿ, ಇದು ಒಳ್ಳೆ ಅಕ್ಕಿ ಅಲ್ಲ ಅಣ್ಣ, ಸುಮ್ಮನೆ ಬಣ್ಣ ಚೀನಿ ಬಣ್ಣ ಇದೆ, ಅದೇನೇ ಇದ್ರು ಕಮೆಂಟ್ ಹಾಕಿ. ಯಾಕೆ ಅಂದ್ರೆ ನನಗೆ ಇವನ್ ಬಗ್ಗೆ ಅಷ್ಟು ಗೊತ್ತಿಲ್ಲ. ಇವನಿಗೆ ರೆಕ್ಕೆ ಕೊಟ್ಟಿದ್ದೀನಿ ಒಂದು ದೊಡ್ಡ ಅಕ್ಕಿಗೆ, ಮನೇಲಿ ರೆಕ್ಕೆ ಇರೋ ಒಂದು ದೊಡ್ಡ ಅಕ್ಕಿ ಇರಲಿ ಅಂತ. ಇದಕ್ಕೂ ಕೂಡ ಒಂದು ಬ್ರೀಡ್ ಮಾಡಿಸಿ ಇದ್ರ ಇದ್ರ ಜೊತೆನೂ ಒಂದು ಪಟ್ಟ ತಗ್ಸೀನಿ. ಇದು ಗಂಡು, ಕಣ್ಣು ನೋಡ್ಬೋದು ನೀವು. ನನಗೆ ಚೀ ಇದು ಅಷ್ಟು ನನಗೆ ಗೊತ್ತಿಲ್ಲ, ನೀವು ಹೇಳಿ ಚೀನಿ ಬಗ್ಗೆ. ಸೊ ಇದಕ್ಕೊಂದು ಎಣ್ಣೆ ಹಾಕಿ ಒಂದು ಇದು ಮಾಡ್ಸೀನಿ ನಾನು, ಪಟ್ಟ ತಗ್ಸೀನಿ ಒಂದು ತೋರಿಸ್ತೀನಿ ಅದು ಕೂಡ. ನೋಡಿ ಸ್ನೇಹಿತರೆ, ಹೆಣ್ಣು ಏನು ನಾನೊಂದು ಚೀನಿ ಗಂಡು ತೋರಿಸ್ತೆ ಈಗ. ಅದ್ರದ್ದು ಹೆಣ್ಣಿದು, ಹೆಣ್ಣು ಹಾಕಿರೋದು ಒಂದೇ ಬಣ್ಣ ಅಂತ ತಗೊಂಡೆ ಅಷ್ಟೇ ಸ್ನೇಹಿತರೆ. ನಮ್ಮ ಏರಿಯಾದಲ್ಲಿ ಒಂದು ಸಣ್ಣ ಮಕ್ಕಳು ಹುಡುಗರು ಮೇಯಿಸ್ತಾ ಇದ್ರು. ಬರೀ ನಾಲ್ಕೇ ಅಕ್ಕಿಗಳು ಇದ್ವು ಅಂತ ನಾನು ಈ ಚೀನಿಗಳನ್ನ ಸುಮ್ಮನೆ ಒಂದು ಬಣ್ಣನೂ ಚೆನ್ನಾಗಿದೆ, ಮತ್ತೆ ಮನೇಲಿ ಅಕ್ಕಿಗಳು ಕಮ್ಮಿ ಇದೆ, ಇನ್ನೊಂದು ಆರು ಅಕ್ಕಿ ಕಾಣ್ಲಿ ದೊಡ್ಡದಾಗಿ ಅಂತ ಹೇಳಿ ನಾನು ಕಾಸು ಕೊಟ್ಟು ತಗೊಂಡಿರೋಂಥದ್ದು. ಇದ್ರದ್ದು ಬಗ್ಗೆ ಅಷ್ಟು ಗೊತ್ತಿಲ್ಲ ಸ್ನೇಹಿತರೆ, ಇದ್ರದ್ದು ಬಗ್ಗೆ ಕೂಡ ನೀವು ಕಮೆಂಟ್ ಮಾಡಿ ಹೇಳ್ಬೇಕು ನೀವು. ನೋಡಿ ಹೇಗಿದೆ ಅಂತ. ಸೊ ನೋಡಿ ಸ್ನೇಹಿತರೆ, ಅವೆರಡು ಚೀನಿಗೆ ಬಂದಿರುವಂಥ ಪಟ್ಟ, ಸಿಂಗಲ್ ಪಟ್ಟ ಇದು. ಯಾಕೆಂದ್ರೆ ಏನ್ ಗೊತ್ತಾ ಸ್ನೇಹಿತರೆ, ನನ್ನ ಸಜೆಷನ್ನು, ಪಟ್ಟಗಳು ಮಾಡಿಸಿದ್ರೆ ನೀವು ತಂದೆ ತಾಯಿ ಜೊತೆ ಮಾಡಿ ಮಾಡಿದ್ರೆ ಒಂದು ಮೊಟ್ಟೆ ಇಡಿ ಸ್ನೇಹಿತರೆ. ನೀವು ಎರಡಕ್ಕೆರಡು ಮೊಟ್ಟೆ ಇಟ್ಟರೆ ಒಂದು ದೊಡ್ಡದಾಗತ್ತೆ, ಒಂದು ಚಿಕ್ಕದಾಗತ್ತೆ. ಸೊ ಅದು ನಂಗೆ ಅನುಭವ ಆಗಿದೆ ಸ್ನೇಹಿತರೆ. ಹ್ಮ್ ಸೊ ಅದು ನೀವು ಕೈಯಲ್ಲೇ ಫೀಡ್ ಮಾಡ್ಬೇಕಾಗತ್ತೆ ಒಂದು ಮರಿ ಚಿಕ್ಕಾದ್ರೆ. ಸೊ ಇದು ನೋಡಿ, ಅದಕ್ಕೆ ಬಂದಿರೋಂಥ ಪಟ್ಟ ಇದು. ಸುಮ್ಮನೆ ಮಾಡಿಸಿ ಸ್ನೇಹಿತರೆ, ಇದ್ರದ್ದು ಬ್ಲಡ್ ಲೈನ್ ಆರೋದೆಲ್ಲ ಗೊತ್ತಿಲ್ಲ. ಸೊ ಮುಂದಿನ ದಿನಗಳಲ್ಲಿ ಆಕಾಶದ ಮೇಲೆ ಆರಿದ್ರೆ ಇದ್ರದ್ದು ರಿಸಲ್ಟ್ ಹೇಳ್ತೀನಿ. ಬಟ್ ಏನು ಮುಂಚೆ ತೋರಿಸ್ದೆ ನಾನು ಎರಡು ಮಕ್ಷಿ ಒಂದು ಟಾಮ್ಡೇಲ್ ಪಟ್ಟ ಏನು ತೋರಿಸ್ದೆ, ಅದು ಗ್ಯಾರಂಟಿ, ನನ್ನ ಒಂದು ಅನುಭವದ ಮೇಲೆ ಗ್ಯಾರಂಟಿ. ನೋಡಿ, ಇವನು ಕೂಡ ಛತ್ರಿ ಮೇಲೆ ರೂಢಿ ಇದ್ದಾನೆ. ನಮ್ಮ ಮನೆ ಯಾವುದೇ ಅಕ್ಕಿ ಇತ್ತಂದ್ರೂ ಛತ್ರಿ ಮೇಲೆ ರೂಢಿ ಆಗ್ಬೇಕು ಅವು. ಸೊ ಇನ್ನೊಂದು ಗಂಡಿದೆ ಸ್ನೇಹಿತರೆ, ಮೈಸೂರು ಗಂಡು. ಇದು ಮೈಸೂರ್ದು ಅಕ್ಕಿ ಇದು ಸ್ನೇಹಿತರೆ, ನನಗೆ ಪರಿಚಯ ಇರೋರ ಹತ್ರ ತರ್ಸ್ಕೊಂಡೆ. ಇದನ್ನ ಧೂಮ ರೇಕ್ದಾರ್ ಅಂತಾರೆ ಅಥವಾ ರೇಕ್ದಾರ್ ಅಂತಾರೆ. ಸೊ ತುಂಬಾ ಒಳ್ಳೆ ಗಂಡಿದು. ಇದು ಬ್ರೀಡಿಂಗ್ ಪರ್ಪಸ್ಸಿಗೆ ದೊಡ್ಡ ಅಕ್ಕಿಯಾಗೆ ತಂದಿಟ್ಕೊಂಡಿರುವಂಥದ್ದು. ಕಣ್ಣು ನೋಡ್ಬೋದು ಸ್ನೇಹಿತರೆ ನೀವು, ಕಣ್ಣು ತೋರಿಸಿ ನೋಡಿ ಸ್ನೇಹಿತರೆ, ಕಣ್ಣು ತುಂಬಾ ಒಳ್ಳೆ ಅಕ್ಕಿ ಇದು, ತುಂಬಾ ಒಳ್ಳೆ ದೊಡ್ಡ ಗಂಡು ಇದು. ಇದಕ್ಕೆ ಹೆಣ್ಣು ಸೆಟ್ ಮಾಡಿಲ್ಲ ಸ್ನೇಹಿತರೆ, ಹೆಣ್ಣು ಸೆಟ್ ಮಾಡ್ಬೇಕು ನಾನು. ನೋಡಿ ಇದು. ಸೊ ಏನಿದೆ ಸ್ನೇಹಿತರೆ, ಇವೆಲ್ಲ ನಮ್ಮ ಮನೇಲಿರುವಂಥ ಸದ್ಯಕ್ಕೆ ಇರುವಂಥ ಅಕ್ಕಿಗಳು. ಒಂದು ಮೂರು ದೊಡ್ಡ ಜೊತೆ ಮಾಡಿ ಮೂರು ಜೊತೆನೂ ಪಟ್ಟ ತೆಗ್ಸಿದ್ದೆ ಆಲ್ರೆಡಿ. ಅವುಗಳಿಗೆ ಬಂದಿರುವಂಥ ಪಟ್ಟಗಳನ್ನ ಕೂಡ ನಿಮಗೆ ತೋರಿಸಿನಿ. ಸೊ ಇಷ್ಟು ಕಲೆಕ್ಷನ್ ಇದೆ ಸ್ನೇಹಿತರೆ. ಈಗ ಆಲ್ರೆಡಿ ಪಟ್ಟಗಳು ಮನೆ ಮೇಲೆ ಎರಡು ಎರಡು ಮೂರು ಮೂರು ರೌಂಡ್ ಹೊಡ್ಯೋಕ್ಕೆ ಸ್ಟಾರ್ಟ್ ಆಗಿದ್ದಾವೆ. ಸೊ ನೋಡ್ಬೋದು, ಇದು ಮಕ್ಷಿ ನಂದು ಫೇವ್ರೇಟ್ ಗಂಡಿನ ಮಗನೋ ಮಗಳೋ ಗೊತ್ತಿಲ್ಲ, ಇವಳು ತುಂಬ ಆಕ್ಟಿವ್ ಇದ್ದಾಳೆ.
ಸೊ ನೋಡೋಣ ಸ್ನೇಹಿತರೆ ಮುಂದಿನ ದಿನ. ಸೊ ಈ ನನ್ನ ಛತ್ರಿ, ನಮ್ಮ ಮನೆಯಲ್ಲಿ ಛತ್ರಿ ಒಂದು ಸೆಟಪ್ ಮಾಡಿದೀನಿ. ಸೊ ಅದ್ರ ಬಗ್ಗೆ ಹೇಳ್ತೀನಿ ಬನ್ನಿ ಸ್ನೇಹಿತರೆ. ಸೊ ನೋಡಿ ಸ್ನೇಹಿತರೆ, ಇದಕ್ಕೊಂದು ಕೆಳಗೆ ಒಂದು ರಾಡು ಸಪೋರ್ಟ್ ಮಾಡಿಬಿಟ್ಟು ಒಬ್ರು ವೆಲ್ಡರ್ ಹತ್ರ ಕರ್ಸ್ಬಿಟ್ಟು ಸಪೋರ್ಟ್ ಮಾಡಿ ಈ ಥರ ಒಂದು ಛತ್ರಿ ಮಾಡಿಸಿದೀನಿ. ಸೊ ಇದು ಮರದ ಛತ್ರಿ ಒಂದು ಫೋರ್ ಬೈ ಫೈವ್ ಬರ್ಬೋದು. ಸೊ ನಾನು ನಮ್ಮ ಸ್ನೇಹಿತರೆ ಸೇರಿ ಅದು ಏನದು ಅಲ್ಲಿಗೆ ರಿಪೀಸ್ ಥರ ಬರುತ್ತೆ, ಆ ವುಡ್ನ ತಂದ್ಬಿಟ್ಟು ನಾವೇ ನೈಟೆಲ್ಲ ಕೂತು ಮಳೆ ಹೊಡೆದು ಮಾಡಿರುವಂಥ ಛತ್ರಿ ಇದು. ಸೊ ಚೆನ್ನಾಗಿದೆ ಛತ್ರಿ ಕೂಡ. ಸೊ ಇದು ನಂದು ಚಿಕ್ಕದು ಕಾನೆ. ಸೊ ಈ ಒಂದು ಕಾನೆಗೆ ಸುಮಾರು ನಾಲ್ಕು ಸಾವಿರ ಆಯಿತು ಮಾಡಿಸೋ ಅಷ್ಟರಲ್ಲಿ. ಸೊ ಇದು ಎರಡು ವುಡನ್ ಬಾಕ್ಸ್ ಏನು ಅಂದರೆ, ಸೊ ಪಟ್ಟಗಳು ಒಂದು ಏಜಿಗೆ ಬಂದ ನಂತರ, ಅಂದರೆ ಒಂದು ಒಂದು ತಿಂಗಳು ಒಂದೂವರೆ ತಿಂಗಳು ಆದ ನಂತರ ಈ ರೀತಿ ಆ ಪಟ್ಟಗಳನ್ನ ಒಂದು ವುಡನ್ ಬಾಕ್ಸ್ ಒಳಗೆ ಹಾಕ್ಬಿಟ್ಟು ಅದ್ರ ಮೇಲೆ ಒಂದು ವಾರ ಹಾಕ್ತಾ ಬರ್ತೀವಿ, ಅಂದರೆ ಮನೆ ರೂಢಿ ಆಗಲಿ ಅಂತ. ಸೊ ಹಂಗೆ ಮಾಡಿರೋದಕ್ಕೆ ಅವು ಬಿಟ್ಟಿದ್ಕೊಳ್ಳೆ ಛತ್ರಿ ಮೇಲೆ ಹೋಗ್ತವೆ. ಹಂಗೆ ಮಾಡಲ್ಲ ಅಂದರೆ ನಾವು ಛತ್ರಿ ಮೇಲೂ ಕೂರೋದು ಕೂರಲ್ಲ. ಅಲ್ಲಿ ನೋಡಿ ಅಲ್ಲಿ ಸಿಂಟ್ಯಾಕ್ಸ್ ಕಾಣ್ತಿದೆ, ಸಿಂಟ್ಯಾಕ್ಸ್ ಮೇಲೆ ಹೋಗ್ತವೆ. ಸೊ ಈ ರೀತಿ ಆಗ್ತವೆ ಸ್ನೇಹಿತರೆ. ಸೊ ಏನನ್ನಿಸ್ತು ನನ್ನ ಹತ್ರ ಇರೋ ಅಕ್ಕಿಗಳಲ್ಲಿ ನಿಮಗೆ ಯಾವ್ದು ಇಷ್ಟ ಆಯಿತು? ಮತ್ತೆ ಹಣ ಇಂಥ ಅಕ್ಕಿ ಚೆನ್ನಾಗಿದೆ, ಇಂಥ ಅಕ್ಕಿ ಚೆನ್ನಾಗಿಲ್ಲ ಅಂತ ನೀವು ನೋಡಿ ಕಮೆಂಟ್ ಕೂಡ ಹಾಕ್ಬೋದು ಸ್ನೇಹಿತರೆ. ಸೊ ಸದ್ಯಕ್ಕೆ ಇದು ನಮ್ಮ ಮನೆಯಲ್ಲಿ ಇರುವಂಥ ಅಕ್ಕಿ ಕಲೆಕ್ಷನ್ಗಳು. ಸೊ ಹೀಗೆ ನಿಮಗೆ ಯಾವ ಪ್ರಾಣಿ ಪಕ್ಷಿ ಮೇಲೆ ಪ್ಯಾಷನ್ ಇದೆ ನೀವು ಕೂಡ ಕಮೆಂಟ್ ಹಾಕಿ. ಅಣ್ಣ ನಮ್ಮ ಮನೇಲಿ ಇದು ಸಾಕಿನಿ, ಡಾಗ್ ಇರ್ಬೋದು, ಕೋಳಿ ಇರ್ಬೋದು, ಏನೇ ಒಂದಿದ್ರೂ ಕಮೆಂಟ್ ಹಾಕಿ ಸ್ನೇಹಿತರೆ. ಸೊ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅನ್ಕೊಂತೀನಿ. ಮುಂದಿನ ನಮ್ಮ ಪಟ್ಟಗಳೇನಾರ ಆರಕ್ಕೆ ಹಿಡಿದು ಟೈಮಿಂಗ್ಸ್ ಏನಾರ ಬಂದರೆ ಅದು ಕೂಡ ನಾನು ಮುಂದಿನ ದಿನಗಳಲ್ಲಿ ಅಪ್ಡೇಟ್ ಮಾಡ್ತೀನಿ ನಿಮಗೆ. ಸೊ ವಿಡಿಯೋ ಇಲ್ಲಿ ಮುಕ್ತಾಯ ಮಾಡೋಣ ಸ್ನೇಹಿತರೆ. Thank you.